ಕನ್ನಡ ಸರಳ ಪದಗಳು with English ಮೀನಿಂಗ್ಸ್. ಕನ್ನಡದಲ್ಲಿ ಬರುವ ಪದಗಳಿಗೆ ಅರ್ಥ ತಿಳ್ಕೊಂಡು ಅದಕ್ಕೆ ಇಂಗ್ಲೀಷ್ ಮೀನಿಂಗ್ಸು ತಿಳ್ಕೊಳ್ತಾ ಹೋದರೆ ಕನ್ನಡ ಕಲಿಯೋದಕ್ಕೆ ಈಸಿ ಆಗುತ್ತೆ. ಎಷ್ಟೋ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಕನ್ನಡ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಕನ್ನಡನ ಅರ್ಥ ಮಾಡಿಕೊಂಡು ಇಂಗ್ಲೀಷ್ ಜೊತೆ, ಅಂದರೆ ಇಂಗ್ಲೀಷ್ ಮೀನಿಂಗ್ಸ್ ಜೊತೆ ತಿಳ್ಕೊತಾ ಹೋದರೆ ಬೇಗ ನೆನಪಿನಲ್ಲಿ ಇಟ್ಕೋಬೋದು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ಯಾವುದೇ ಸಬ್ಜೆಕ್ಟ್ ಆದರೂ ಅರ್ಥ ಮಾಡ್ಕೊಂಡು ಓದಿದ್ರೆ, ಕಲಿತ್ರೆ ಅದು ಶಾಶ್ವತವಾಗಿ ತಲೆಯಲ್ಲಿ ಇರುತ್ತೆ. ಕನ್ನಡ ಸರಳ ಪದಗಳು with English ಮೀನಿಂಗ್ಸ್. ನಾವು ಯಾವುದೇ ಭಾಷೆಯಲ್ಲಿ ಆಯಾ ಪದಗಳ ಅರ್ಥ ತಿಳ್ಕೊಳ್ತಾ ಹೋದರೆ ಆ ಭಾಷೆನ ನಾವು ಕಲಿಯೋದಕ್ಕೆ ಸುಲಭ ಆಗುತ್ತೆ. ಯೂಶ್ವಲಿ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಕನ್ನಡ ಅಂದರೆ ಸ್ವಲ್ಪ ಕಷ್ಟನೇ. ಒತ್ತಕ್ಷರ, ದೀರ್ಘ, ಬರವಣಿಗೆ ಇವುಗಳೆಲ್ಲ ತಪ್ಪಾಗೇ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಪದಗಳಿಗೂ ಕನ್ನಡದ ಅರ್ಥನ ಇಂಗ್ಲೀಷ್ ಮೀನಿಂಗ್ಲೂ ಕೂಡ ತಿಳ್ಕೊಳ್ತಾ ಹೋದರೆ ಕನ್ನಡ ಕಲಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಲಿಯೋದಕ್ಕೆ ಇದು ಒಂದು ಸುಲಭವಾದ ವಿಧಾನ. ಅಂಧ, ಆ ಅನುಸ್ವಾರ ಮಹಾಪ್ರಾಣ ಧ. ಅಂಧ ಅಂದರೆ ಕುರುಡ. ಕಾಕೊಂಬು ಕು, ರಾಕೊಂಬೂರು ಡ, ಕುರುಡ. ಇಂಗ್ಲೀಷ್ಲಿ blind man. B L I N D blind, M A N man. ಹಾಗಾದರೆ ಈ ವಿಡಿಯೋಲಿ ನೀವು ಕನ್ನಡ ಅಕ್ಷರಗಳನ್ನ ಬರೆಯೋದು ಹೇಗೆ ಮತ್ತು ಓದೋದು ಹೇಗೆ, ಅದರ ಇಂಗ್ಲೀಷ್ ಮೀನಿಂಗ್ ಇಷ್ಟನ್ನು ಕೂಡ ಕಲಿಬೋದು. ನೆಕ್ಸ್ಟ್ ಹುಲಿ. ಹುಲಿ ಅಂದರೆ ದನಿ. ಇಂಗ್ಲೀಷ್ಲಿ ವಾಯ್ಸ್ ಅಂತ ಹೇಳ್ತೀವಿ. V O I C E voice. Next ಧರೆ. ಮಹಾಪ್ರಾಣ ಧ, ರಾಯೇತ್ವ ರೇ. ಧರೆ ಅಂದರೆ ಭೂಮಿ. ಮಹಾಪ್ರಾಣ ಭೂ ಬರೆದು ಮಾಗುಡಿಸು ಮಿ. ಭೂಮಿ ಅಂದರೆ earth. E A R T H earth.
ನೆಕ್ಸ್ಟ್ ಪ್ರಭಾಕರ. ಪಾ ಬರ್ದು ರಾವತ್ತು ಮಹಾಪ್ರಾಣ ಭ ಕ ರ, ಪ್ರಭಾಕರ. ಪ್ರಭಾಕರ ಅಂದರೆ ಸೂರ್ಯ. ಸಾಕೊಂಬಿನಿಳಿ ಸೂ, ಯಾ ಬರ್ದು ನಂತರ ಅರ್ಕಾವತ್ ಬರಿಬೇಕು. ಆದರೆ ಪ್ರೊನೌನ್ಸ್ ಮಾಡುವಾಗ ಸೂರ್ಯ ಫಸ್ಟು ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ಸೂರ್ಯ ಅಂದರೆ ಏನು? ಇಂಗ್ಲೀಷ್ಲಿ ಏನು? Sun. Very good. Next ಸಜ್ಜು. ಸಾ ಜ ಕೊಂಬು ಜು. ಜು ಅಕ್ಷರನ ಒತ್ತಿ ಹೇಳಿರೋದ್ರಿಂದ ಜ ಒತ್ತಕ್ಷರ ಕೊಡಬೇಕು. ಇದು ಸಜಾತಿಯ ಒತ್ತಕ್ಷರವಿರುವ ಪದಕ್ಕೂ ಒಂದು ಉದಾಹರಣೆ ಆಗುತ್ತೆ. ಸಜ್ಜು ಅಂದರೆ ಸಿದ್ಧ. ಸಾಗುಡಿಸು ಸಿ, ದಾಗೆ ಧಾ ಒತ್ತಕ್ಷರ ಕೊಟ್ಟರೆ ಸಿದ್ಧ ಆಗುತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ ರೆಡಿ ಅಂತ ಹೇಳ್ತೀವಿ. R E A D Y, ready. Next word ಪಾಂಡಿತ್ಯ. ಪ ಇಡ್ಲಿ ಪ, ಅನುಸ್ವಾರ, ಡಾಗುಡಿಸು ಡಿ, ತಾಗೆ ಯಾವತ್ತಕ್ಷರ. ಪಾಡಿತ್ಯ ಅಂತ ಹೇಳಿಲ್ಲ, ಪಾಂಡಿತ್ಯ ಅಂತ ಹೇಳಿದ್ವಿ. ಪಾ ಆದಮೇಲೆ ನ ಸೌಂಡ್ ಬಂದೆ, ಹಾಗಾಗಿ ಇಲ್ಲಿ ಅನುಸ್ವಾರನ ಬರಿಬೇಕು. ಪಾಂಡಿತ್ಯ ಅಂದರೆ ವಿದ್ವತ್ತು. ವಾಗುಡಿಸು ವಿ, ದಾಗೆ ವಾವತ್ತು, ತಾಕೊಂಬು. ಇಲ್ಲೂ ಕೂಡ ತೂನ ಒತ್ತಿ ಹೇಳಿದ್ವಿ, ಹಾಗೆ ತಾವತ್ತು. ಅಂದರೆ ಇಂಗ್ಲೀಷ್ನಲ್ಲಿ knowledge. K N O W L E D G E, knowledge. Knowledge ಅನ್ನೋ ಪದದಲ್ಲಿ ಕೆ ಸೈಲೆಂಟ್ ಲೆಟರ್ ಆಗಿದೆ. ನೆಕ್ಸ್ಟ್ ಸೂಸು. ಸಾ ಸಾ ಬರೆದು ಕೊಂಬಿನಿಳಿ ಬರಿಬೇಕು, ಸೂ ಆಗುತ್ತೆ. ನೆಕ್ಸ್ಟ್ ಸಾ ಕೊಂಬು ಸು. ಸೂಸು ಅಂದರೆ ಹರಡು. ಹ ರ ಡ ಕೊಂಬು ಡು. ಇಲ್ಲಿ ಆ ಬರೆಯೋ ಹಾಗಿಲ್ಲ, ಸ್ವರಾಕ್ಷರ ಆ ಬರೆಯೋಗಿಲ್ಲ. ಹರಡು ಅಂತ ಹೇಳಿಲ್ಲ, ಹರಡು ಅಂತ ಹೇಳಿರೋದು. ಹಾಗಾಗಿ ಅಲ್ಲಿ ಸ್ವರಾಕ್ಷರ ಆ ಬರೆಯೋ ಹಾಗಿಲ್ಲ. ಇಂಗ್ಲೀಷ್ಲಿ ಸ್ಪ್ರೆಡ್ ಅಂತ ಹೇಳ್ತೀವಿ. S P R E S P R E A D, spread. Next word ಸೌರಭ.
ಸ ಅಥವಾ ಸೌ ಬರೆದು ರಾ ಮಹಾಪ್ರಾಣ ಭ, ಸೌರಭ. ಸೌರಭ ಅಂದರೆ ಪರಿಮಳ. ಪ ರಾಗುಡಿಸುರಿ ಮಾ ಳ, ಪರಿಮಳ. ಇಲ್ಲೂ ಕೂಡ ಳ ಜಾಗದಲ್ಲಿ ಲಾ ಅಕ್ಷರ ಬರಿಬಾರ್ದು. ಪರಿಮಳ ಅಲ್ಲ, ಪರಿಮಳ. ಪರಿಮಳಗೆ ಇಂಗ್ಲಿಷ್ ವರ್ಡ್ ಏನಂದರೆ ಸ್ಮೆಲ್ ಅಥವಾ ಫ್ರ್ಯಾಗ್ರೆನ್ಸ್. ನೆಕ್ಸ್ಟ್ ವರ್ಡ್ ಒಡನೆ. ಓ ಡ ನಾಯತ್ವ ನೆ. ಒಡನೆ ಪದದ ಅರ್ಥ ಕೂಡಲೇ. ಕು ಡ ಲಾಯತ್ವ ಲೆ. ಇದರ English meaning immediately. I double M E D I A T L Y, immediately. Next ಆತುರ. ಆ ತಕೊಂಬುತು ರ, ಆತುರ ಅಂದರೆ ಅವಸರ. ನೀವು ಯಾವುದೇ ಸಬ್ಜೆಕ್ಟ್ನ ಬರೆಯುವಾಗ ಮೊದಲು ನೀಟ್ನೆಸ್ನ ಮೇಂಟೈನ್ ಮಾಡಬೇಕು. ಹಾಗೆ ಅಕ್ಷರಗಳು ದುಂಡಾಗಿ ನೀಟಾಗಿ ಬರಿಬೇಕು. ಇದರ English meaning urgency. U R G E N C Y, urgency. Next word ಸಿದ್ಧ. ಸಾಗುಡಿಸು ಸಿ the ಧಾವತ್ತು, ಸಿದ್ಧ. ಸಿದ್ಧ ಅಂದರೆ ತಯಾರಾದ. ತ ಯ ರಾ ದ, ತಯಾರಾದ. ಇಂಗ್ಲೀಷ್ಲಿ prepared. P R E P A R E D, prepared. Next ನಯ. ನ ಯ, ನಯ ಅಂದರೆ ನುಣುಪು. ನಾ ಕೊಂಬು ನು, ನಾ ಕೊಂಬು ಣು, ಹಾಗೆ ಪಾ ಕೊಂಬು ಪು. ಇದರ English meaning smoothness. S M Double O T H N E double S, smoothness. Next ತಳ್ಳು. ತ ಳ ಕೊಂಬು ಳು ಳ ಒತ್ತಕ್ಷರ. ತಳ್ಳು ನಾಲ್ಗೆನ ಮಡಿಸಿ ಹೇಳಿರೋದ್ರಿಂದ ಈ ಳಾನೇ ಬರಿಬೇಕು. ಲಾ ಲಾ ಅಕ್ಷರ ಬರೆಯೋ ಹಾಗಿಲ್ಲ. ತಳ್ಳು ಅಂದರೆ ದೂಡು. ದ ಕೊಂಬಿನಿಳಿ ದೂ, ಡ ಕೊಂಬು ಡು, ದೂಡು. ದೂಡುಗೆ ಇಂಗ್ಲೀಷ್ನಲ್ಲಿ ಪುಷ್ ಅಂತ ಹೇಳ್ತೀವಿ. P U S H, push. Next ಸುಸ್ತು. ಸಾಕೊಂಬು ಸು ಮತ್ತು ಸಾಕೊಂಬು ಸು ಬರೆದು ತಾವತ್ತು. ಸುಸ್ತು ಅಂದರೆ ದಣಿವು. ದ ನಾಗುಡಿಸು ಣಿ ಉ. ಇಲ್ಲಿ ನೀ ಜಾಗದಲ್ಲಿ ಎಷ್ಟೋ ಜನಕ್ಕೆ ನೀ ಬರಿಬೇಕೇನೋ ಅಂತ ಅನಿಸುತ್ತೆ, ಅಂದರೆ ಈ ಅಕ್ಷರ ನೀ, ಆದರೆ ಇದು ಬರಿಬಾರ್ದು. ದನಿವು ಅಂತ ಹೇಳಿಲ್ಲ, ದಣಿವು ಅಂತ ಹೇಳಿದ್ದೀನಿ. ಹಾಗಾಗಿ ನಾವು ಪ್ರೊನೌನ್ಸಿಯೇಷನ್ ಮಾಡುವಾಗ ಯಾವ ಥರ ಸೌಂಡ್ ಬಂದಿದೆ ಅಂತ ತಿಳ್ಕೊಂಡು ಅಕ್ಷರಗಳನ್ನ ಬರಿಬೇಕು, ಆಗ ಕರೆಕ್ಟಾಗಿ ಬರಿಬೋದು. ಇದರ English meaning tired, T I R E D, tired. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟೆಲ್ಲ ಪದಗಳನ್ನ ತಿಳ್ಕೊಂಡ್ವಿ ನೋಡೋಣ ಮತ್ತೊಂದ್ಸರಿ. ಅಂಧ, ಕುರುಡ, ಬ್ಲೈಂಡ್ ಮ್ಯಾನ್. ಹುಲಿ, ದನಿ, ವಾಯ್ಸ್. ಧರೆ, ಭೂಮಿ, ಅರ್ತ್. ಪ್ರಭಾಕರ ಅಂದರೆ ಸೂರ್ಯ, ಸೂರ್ಯ ಇಂಗ್ಲೀಷ್ನಲ್ಲಿ ಸನ್. ಸಜ್ಜು, ಸಿದ್ಧ, ರೆಡಿ. ಪಾಂಡಿತ್ಯ, ವಿದ್ವತ್ತು, ನಾಲೆಡ್ಜ್. ಸೂಸು, ಹರಡು, ಸ್ಪ್ರೆಡ್. ಸೌರಭ, ಪರಿಮಳ, ಸ್ಮೆಲ್ ಅಥವಾ ಇನ್ನೊಂದು ಸೂಟಬಲ್ ವರ್ಡ್ ಅಂದರೆ ಫ್ರಾಗ್ರೆನ್ಸ್. ಒಡನೆ, ಕೂಡಲೇ, ಇಮಿಡಿಯೇಟ್ಲಿ. ಆತುರ, ಅವಸರ, ಅರ್ಜೆನ್ಸಿ. ಸಿದ್ಧ ಅಂದರೆ ತಯಾರಾದ, ಇಂಗ್ಲೀಷ್ಲಿ ಪ್ರಿಪೇರ್ಡ್. ನೆಕ್ಸ್ಟ್ ನಯ, ನುಣುಪು, ಸ್ಮೂತ್ನೆಸ್. ತಳ್ಳು, ದೂಡು, ಪುಷ್. ಸುಸ್ತು, ದಣಿವು, ಟಯರ್ಡ್.